ಜೈ ಭಾರತ್, ವಂದೇ ಮಾತರಂ. ಕೋಲ್ಕತ್ತಾದಲ್ಲಿ ಶಿಕ್ಷಕರ ನೇಮಕಾತಿಯಲ್ಲಿ ಅಕ್ರಮ ನಡೆದಿದೆಯಾ? ಈ ಘಟನೆ ಏನಿದೆ ಅಕ್ಷರಶಃ ತಲ್ಲಣಗೊಳಿಸಿದೆ. ಇದರಿಂದಾಗಿ ತುಂಬ ಮಂದಿ ಶಿಕ್ಷಕರು ಕೆಲಸವನ್ನು ಕಳೆದುಕೊಂಡಿದ್ದಾರೆ. ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರ. ಈ ಕೆಲಸವನ್ನು ಕಳೆದುಕೊಂಡಂತಹ ಶಿಕ್ಷಕರು ಈಗ ಅತಂತ್ರರಾಗಿದ್ದಾರೆ. ಹಾಗಾದರೆ ಏನಿದು ಪ್ರಕರಣ? ಮಮತಾ ಬ್ಯಾನರ್ಜಿ ರಾಜ್ಯದಲ್ಲಿ ಏನಾಗಿದೆ? ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಪಶ್ಚಿಮ ಬಂಗಾಳ ಶಾಲಾ ಸೇವಾ ಆಯೋಗ ಎರಡು ಸಾವಿರದ ಹದಿನಾರರಲ್ಲಿ ಇಪ್ಪತ್ತೈದು ಸಾವಿರ ಶಿಕ್ಷಕರನ್ನು ನೇಮಿಸುತ್ತಾರೆ. ಅದು ಈಗ ಅಕ್ರಮ ಅಂತ ಸಾಬೀತಾಗಿದೆ. ಈ ಎರಡು ಸಾವಿರದ ಹದಿನಾರರಲ್ಲಿ ಇಪ್ಪತ್ತೈದು ಸಾವಿರ ಹುದ್ದೆಗೆ ಸುಮಾರು ಇಪ್ಪತ್ತ್ಮೂರು ಲಕ್ಷ ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗುತ್ತಾರೆ. ಅದರಲ್ಲಿ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ಮೂರು ಅಭ್ಯರ್ಥಿಗಳು ಅವರನ್ನು ನೇಮಿಸಲಾಗುತ್ತೆ. ಇದರಲ್ಲಿ ಏನಾಯ್ತಂದ್ರೆ, ಈ ವ್ಯವಸ್ಥೆಯಲ್ಲಿ ಅಕ್ರಮ ನಡೆದಿದೆ ಅಂತ ಹೇಳಿ ಕೋರ್ಟಲ್ಲಿ ಮೊಕದ್ದಮೆ ದಾವೆ ಹೂಡುತ್ತಾರೆ. ನಂತರ ಅದರ ಬಗ್ಗೆ ತನಿಖೆ ಕೂಡ ನಡೆಸುತ್ತಾರೆ. ಆ ತನಿಖೆಯಲ್ಲಿ ಸಿಕ್ಕಿದಂತಹ ವರದಿ ಮಾತ್ರ ಶಾಕಿಂಗ್ ಆಗಿದೆ. ಯಾಕೆಂದ್ರೆ ಆ ಶಿಕ್ಷಕರಲ್ಲಿ ನೇಮಕಾತಿ ಆದವರು ಅಕ್ರಮವಾಗಿ ನೇಮಕ ಆಗಿದ್ದಾರೆ. ಇದನ್ನು ಹೈಕೋರ್ಟ್ ಕಳೆದ ವರ್ಷ ಈ ನೇಮಕಾತಿಯೇ ಅಸಿಂಧು ಅಂತ ಹೇಳಿ ಈ ಎರಡು ಸಾವಿರದ ಹದಿನಾರರಲ್ಲಿ ಈ ನೇಮಕಾತಿ ಆಗಿ ಆಗಿದೆಯಲ್ಲ, ಅದನ್ನೇ ಇವರು ರದ್ದುಗೊಳಿಸುತ್ತಾರೆ. ಇದರಿಂದಾಗಿ ಇಪ್ಪತ್ತೈದು ಸಾವಿರದ ಐನೂರ ಎಪ್ಪತ್ತ ಮೂರು ಶಿಕ್ಷಕರು ಕೆಲಸ ಕಳೆದುಕೊಳ್ಳುವಂತಾಗಿದೆ. ಇನ್ನು ಹೈಕೋರ್ಟ್ ತೀರ್ಪನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡುತ್ತಾರೆ. ಅಲ್ಲಿಯೂ ಕೂಡ ಇವರಿಗೆ ಹಿನ್ನಡೆಯಾಗುತ್ತೆ. ಹೈಕೋರ್ಟ್ ನೀಡಿದಂತಹ ತೀರ್ಪನ್ನು ಇವರು ಎತ್ತಿ ಹಿಡಿಯುತ್ತಾರೆ. ಇಡೀ ನೇಮಕಾತಿಯೇ ಅಕ್ರಮವಾಗಿದೆ. ಇಷ್ಟು ವರ್ಷ ಅದಕ್ಕೆ ಪಡೆದಂತಹ ಸಂಬಳವನ್ನು ಕೂಡ ನಮಗೆ ವಾಪಸ್ ಕೊಡುವುದು ಬೇಡ ಅಂತ ಈ ಸುಪ್ರೀಂ ಕೋರ್ಟ್ ಹೇಳಿಕೆಯನ್ನು ಕೊಟ್ಟಿದೆ. ಈ ತನಿಖೆಯ ವಿಚಾರದಲ್ಲಿ ಕೆಲವೊಂದು ಅಂಶಗಳು ಬಹಿರಂಗಗೊಂಡಿದೆ. ಯಾರೆಲ್ಲ ಶಿಕ್ಷಕರು ನೇಮಕಾತಿಯಾಗಿದ್ದಾರೆ ಅವರ ಡೀಟೇಲ್ಸ್ ಅನ್ನು ಈ ಕಂಪ್ಯೂಟರ್ನಲ್ಲಿ ಅಪ್ಲೋಡ್ ಮಾಡಲಿಲ್ಲ. ಅವರು ಬರೆದಂತಹ ಎಕ್ಸಾಮ್ ಶೀಟ್ ಇರ್ಬೋದು, ಅವರು ಪಡೆದಂತಹ ಮಾರ್ಕ್ಸ್ ಇರ್ಬೋದು, ಇದರ ಜೆರಾಕ್ಸ್ಗಳನ್ನು ಕೂಡ ಅವರು ಇಟ್ಟುಕೊಂಡಿಲ್ಲ. ಇಲ್ಲಿ ಅಧಿಕಾರಿಗಳು ತಮಗೆ ಅನುಕೂಲವಾಗುವಂತೆ ಬಳಸಿಕೊಂಡಿದ್ದಾರೆ. ಒ ಎಂ ಆರ್ ಶೀಟ್ಗಳ ಕೂಡ ಜೆರಾಕ್ಸ್ ಅವರ ಬಳಿ ಇಲ್ಲ. ಈ ಒ ಎಂ ಆರ್ ಅಂದರೆ ಒಂಥರ ಆನ್ಸರ್ ಶೀಟ್ ಅಂತಲೇ ಹೇಳ್ಬೋದು. ಇನ್ನು ಇದರ ಬಗ್ಗೆ ಕಂಪ್ಯೂಟರ್ನಲ್ಲಿ ಡೇಟಾಗಳು ಏನಿವೆ ಅದು ಕೂಡ ಮಾಯವಾಗಿದೆ. ಹೀಗೆ ಇದನ್ನೆಲ್ಲ ನೋಡುವಾಗ ಒಂದು ವ್ಯವಸ್ಥಿತವಾಗಿ ಅಕ್ರಮ ನಡೆದಿದೆ ಅಂತ ಗೊತ್ತಾಗುತ್ತೆ. ಇನ್ನು ಇದರ ಬಗ್ಗೆ ಕೆಲವರಿಗೆ ರಿಯಾಯಿತಿ ಕೊಟ್ಟಿದ್ದಾರೆ. ಅದು ಯಾರಿಗಂದರೆ ಕೆಲವು ವಿಕಲಚೇತರಿಗೆ ವಿನಾಯಿತಿ ನೀಡಲಾಗುತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದು ಕೂಡ ಎಲ್ಲರಿಗೂ ಅಲ್ಲ. ಆದರೆ ಗೊತ್ತಿಲ್ಲ ಮುಂದೆ ಅದರ ಬಗ್ಗೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಅಂತ. ಇದರಿಂದಾಗಿ ಮಮತಾ ಬ್ಯಾನರ್ಜಿ ಸರ್ಕಾರಕ್ಕೆ ಒಂದು ದೊಡ್ಡ ಮಟ್ಟದ ಡ್ಯಾಮೇಜ್ ಆಗಿದೆ. ಇನ್ನು ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ಹೇಳಿದ ತಕ್ಷಣ ಮಮತಾ ಬ್ಯಾನರ್ಜಿ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ನಾವು ಇದನ್ನು ಒಪ್ಪಲು ಸಾಧ್ಯವಿಲ್ಲ, ಈ ಶಿಕ್ಷಕರೆಲ್ಲರೂ ಡಿಪ್ರೆಷನ್ಗೆ ಹೋಗುತ್ತಾರೆ. ಇನ್ನು ಇದರ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುತ್ತೇವೆ ಅಂತಲೂ ಹೇಳಿದ್ದಾರೆ. ಮುಂದೆ ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ನೋಡಬೇಕಾಗಿದೆ.